ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ my little world ಕನ್ನಡಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವರ್ಲ್ಡ್ ಟಾಲೆಸ್ಟ್ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಚಾಮುಂಡೇಶ್ವರಿ ದೇವಸ್ಥಾನವನ್ನು ನೋಡಿದರೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಕರ್ನಾಟಕ ರಾಜ್ಯದ ಚನ್ನಪಟ್ಟಣ ತಾಲೂಕು ಮಾಲೂರು ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿರುವ ಅಮ್ಮ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ಈ ಪ್ರದೇಶದ ಭಕ್ತರ ಆರಾಧ್ಯ ದೈವ. ಈ ದೇವಸ್ಥಾನವು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಪ್ರಸಿದ್ಧವಾಗಿದೆ. ದೇಶಾದ್ಯಂತ ಸಾವಿರಾರು ಭಕ್ತರು ತಮ್ಮ ಕಷ್ಟಗಳನ್ನು ಮತ್ತು ದುಃಖಗಳನ್ನು ಹೇಳಲು, ಆಕೆಯ ಆಶೀರ್ವಾದವನ್ನು ಪಡೆಯಲು ಈ ದೇವಸ್ಥಾನಕ್ಕೆ ಬರುತ್ತಾರೆ. ಚಾಮುಂಡಿ ಅಥವಾ ದುರ್ಗಾ ಶಕ್ತಿಯ ಉಗ್ರ ರೂಪ. ಅವಳು ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಮತ್ತು ಮಹಿಷಾಸುರ ಎಂಬ ಎಮ್ಮೆ ತಲೆಯ ದೈತ್ಯನನ್ನ ಸಂಹರಿಸುವಳು. ಇನ್ನು ದೇವಾಲಯದ ಇತಿಹಾಸವನ್ನು ನೋಡುವುದಾದರೆ, ಕೆಲವು ವರ್ಷಗಳ ಹಿಂದೆ ತನ್ನ ಜಮೀನಿನಲ್ಲಿ 6ನೇ ತರಗತಿಯ ವಿದ್ಯಾರ್ಥಿಯೊಬ್ಬ ತನ್ನ ಸ್ನೇಹಿತನೊಂದಿಗೆ ಆಟವಾಡುತ್ತಿದ್ದ. ಅವರು ಕೆಲವು ಇಟ್ಟಿಗೆಗಳು, ಕೊಂಬೆಗಳು ಮತ್ತು ಎಲೆಗಳಿಂದ ಒಂದು ಚಿಕಣಿ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದರು. ಅವರು ದೇವಾಲಯವನ್ನು ನಿರ್ಮಿಸಿದರು. ಈಗ ಅವರಿಗೆ ಬೇಕಾಗಿರುವುದು ಪೂಜಿಸಲು ದೇವರ ವಿಗ್ರಹ ಮಾತ್ರ. ಒಬ್ಬ ಹುಡುಗ ವಿಗ್ರಹವನ್ನು ತರುವ ಜವಾಬ್ದಾರಿಯನ್ನು ವಹಿಸಿಕೊಂಡನು. ಅವನು ತನ್ನ ಮನೆಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಲೋಹದಿಂದ ಮಾಡಿದ ಒಂದು ಚಿಕ್ಕ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಕಂಡುಕೊಂಡನು. ಅವನು ಅದನ್ನು ಎತ್ತಿಕೊಂಡು ದೇವಾಲಯದ ಗುಡಾರದ ಮಧ್ಯದಲ್ಲಿ ಇರಿಸಿದನು. ವಿಗ್ರಹವು ತುಂಬಾ ಚಿಕ್ಕದಾಗಿದ್ದು ಮತ್ತು ಅಷ್ಟೇನೂ ಗೋಚರಿಸಲಿಲ್ಲ. ಹುಡುಗನು ತನ್ನ ಮನೆಯಿಂದ ದೊಡ್ಡ ಚಾಮುಂಡೇಶ್ವರಿ ದೇವಿಯ ಫೋಟೋವನ್ನು ತರಲು ನಿರ್ಧರಿಸಿದನು. ಚಾಮುಂಡೇಶ್ವರಿ ಫೋಟೋದೊಂದಿಗೆ ಹುಡುಗರು ಪ್ರಾರ್ಥಿಸಿದರು. ಆ ದಿನದಿಂದ ಚಿಕ್ಕ ಹುಡುಗ ತುಂಬ ದುರ್ಬಲವಾಗಿ ಕಾಣುತ್ತಿದ್ದನು ಮತ್ತು ಪ್ರತಿದಿನ ಮೂರ್ಛೆ ಹೋಗುತ್ತಿದ್ದನು. ಚಿಂತಿತರಾದ ಪೋಷಕರು ಹುಡುಗನನ್ನು ಅತ್ಯುತ್ತಮ ತಜ್ಞ ವೈದ್ಯರ ಬಳಿಗೆ ಕರೆದೊಯ್ದರು. ಆದಾಗ್ಯೂ ಹುಡುಗನ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲ ವರದಿಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿದ್ದವು. ನಂತರ ಅವರು ಇದು ಮಾಟ ಮಂತ್ರದ ಕೆಲಸವಾಗಿರಬಹುದು ಎಂದು ನಿರ್ಧರಿಸಿದರು. ಹಾಗೆ ಆದ್ದರಿಂದ ಅನೇಕ ಮಾಟಗಾತಿ ವೈದ್ಯರನ್ನು ಸಂಪರ್ಕಿಸಿದರು. ಆ ಹುಡುಗನ ಹೆತ್ತವರಿಗೆ ಅಥವಾ ಆ ಹುಡುಗನಿಗೆ ಯಾರೂ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಒಬ್ಬ ಜ್ಯೋತಿಷ್ಯ ಬಂದು ಹುಡುಗನ ಜಾತಕವನ್ನು ನೋಡಿದ ನಂತರ ಹುಡುಗನ ಹೆತ್ತವರಿಗೆ ಶುಭ ಸುದ್ದಿ ತಲುಪಿಸಿದರು. ನಿಮ್ಮ ಹುಡುಗ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾನೆ ಮತ್ತು ಅವನಿಗೆ ಯಾವುದೇ ಕಾಯಿಲೆ ಇಲ್ಲ ಅಥವಾ ಅವನಿಗೆ ದುಷ್ಟಶಕ್ತಿಗಳು ಹಿಡಿದಿಲ್ಲ. ಅವನು ಚಾಮುಂಡೇಶ್ವರಿ ದೇವಿಯ ಕೃಪೆಯಿಂದ ದಿವ್ಯ ಜ್ಞಾನವನ್ನು ಪಡೆದುಕೊಂಡಿದ್ದಾನೆ ಎಂದು ಹೇಳಿದರು. ಅವನ ಪೋಷಕರಿಗೆ ಟ್ರಾನ್ಸ್ ಅನ್ನು ಮೂರ್ಛೆ ಎಂದು ತಪ್ಪಾಗಿ ಭಾವಿಸಬೇಡಿ ಎಂದು ಹೇಳಿದರು. ಪೋಷಕರು ಬಹಿರಂಗವಾಗಿ ಕಾಣುತ್ತಿದ್ದರು. ಹುಡುಗನು ಟ್ರಾನ್ಸ್ನಲ್ಲಿದ್ದಾಗ ಭವಿಷ್ಯ ನುಡಿಯಲು ಪ್ರಾರಂಭಿಸಿದನು.
ಅವನ ಎಲ್ಲ ಮಾತುಗಳು ನಿಜವಾಗಲು ಪ್ರಾರಂಭಿಸಿದವು. ಹುಡುಗನ ನಿಖರತೆಗೆ ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು. ಒಂದು ದಿನ ಟ್ರಾನ್ಸ್ನಲ್ಲಿದ್ದಾಗ ಹುಡುಗನು ಆರಂಭದಲ್ಲಿ ಚಿಕಣಿ ದೇವಾಲಯವನ್ನು ನಿರ್ಮಿಸಿದ ಹೊಲದ ಪಕ್ಕದಲ್ಲಿ ದೇವಿ ಚಾಮುಂಡೇಶ್ವರಿ ದೇವಿಗಾಗಿ ದೇವಾಲಯವನ್ನು ನಿರ್ಮಿಸಬೇಕೆಂದು ದೇವತೆ ಚಾಮುಂಡೇಶ್ವರಿ ದೇವಿಯ ಆದೇಶವಾಗಿದೆ ಎಂದು ತನ್ನ ಹೆತ್ತವರಿಗೆ ಹೇಳಿದನು. ಜನರು ಆದೇಶಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ದೇವತೆಗಾಗಿ ಒಂದು ಸಣ್ಣ ಸರಳ ದೇವಾಲಯವನ್ನು ನಿರ್ಮಿಸಿದರು. ಆ ದಿನದಿಂದ ಹುಡುಗ ಸಣ್ಣ ದೇವಾಲಯದ ಅರ್ಚಕನಾದನು. ಮಲ್ಲೇಶ್ಗೆ 20ರ ದಶಕದ ಆರಂಭದಲ್ಲಿದೆ. ದೇವಾಲಯವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅವನು ವಹಿಸಿಕೊಂಡಿದ್ದಾನೆ. ಶ್ರೀ ಚಾಮುಂಡೇಶ್ವರಿ ದೇವಿ ದೇವಾಲಯದ ಪವಿತ್ರ ಗರ್ಭಗುಡಿಯೊಳಗೆ ಪ್ರತಿ ಬಾರಿ ಹೆಜ್ಜೆ ಹಾಕಿದಾಗಲೂ ತನ್ನ ದೇಹದಾದ್ಯಂತ ಬಲವಾದ ಶಕ್ತಿಯನ್ನು ಅನುಭವಿಸುತ್ತಾನೆ ಎಂದು ಅವರು ಹೇಳುತ್ತಾರೆ. ಅವರು ಒಳಗೆ ಹೋಗಿ ವಿಗ್ರಹವನ್ನು ಚೆನ್ನಾಗಿ ನೋಡಿದ ತಕ್ಷಣ ಅವರು ಕೇಳಲು ಮತ್ತು ನೋಡಲು ಸಾಧ್ಯವಾಗಿದ್ದು ಸಾಂಪ್ರದಾಯಿಕ ರೇಷ್ಮೆ ಸ್ಕರ್ಟ್ ಧರಿಸಿದ ಚಿಕ್ಕ ಹುಡುಗಿಯ ಕಾಲುಂಗುರದ ಶಬ್ದ ಮತ್ತು ಅಂತಿಮವಾಗಿ ವಿಗ್ರಹದೊಂದಿಗೆ ವಿಲೀನಗೊಳ್ಳುವುದನ್ನು ಮಾತ್ರ. ಮುಂದೆ ಏನಾಗುತ್ತದೆ ಎಂಬುದರ ಬಗ್ಗೆ ಅವರಿಗೆ ನೆನಪಿಲ್ಲ ಮತ್ತು ಇದು ಬಹಳ ಸಮಯದಿಂದ ಹೀಗೆಯೇ ಇದೆ. ಅವರು ಭವಿಷ್ಯ ನುಡಿಯಲು ಪ್ರಾರಂಭಿಸುವ ಸಮಯ ಇದು. ಅವರು ಎಲ್ಲ ಭಕ್ತರನ್ನು ಅವರ ಹೆಸರಿನಿಂದ ನೋಡದೆ ಸಂಭವಿಸುತ್ತಾರೆ. ಅವರು ಅವರ ಸಮಸ್ಯೆಗಳನ್ನ ಪ್ರತ್ಯೇಕವಾಗಿ ಹೇಳುತ್ತಾರೆ, ಹಾಗೆ ಅವುಗಳಿಗೆ ಪರಿಹಾರವನ್ನು ಸಹ ನೀಡುತ್ತಾರೆ. ಇಡೀ ಗ್ರಾಮವು ಈ ದೇವಾಲಯವನ್ನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸುತ್ತದೆ. ಅಲ್ಲದೆ ಈ ದೇವಾಲಯದ ಬಗ್ಗೆ ಒಂದು ಕುತೂಹಲಕಾರಿ ಸಂಗತಿ ಏನೆಂದರೆ, ದೇವಾಲಯ ಎತ್ತು ಅಥವಾ ಬಸವ. ಮಲ್ಲೇಶನು ಭ್ರಮೆಯಲ್ಲಿದ್ದಾಗ ದೇವಾಲಯಕ್ಕಾಗಿ ಎತ್ತು ಬೇಡಿಕೊಂಡನೆಂದು ನಂಬಲಾಗಿದೆ. ಎತ್ತು ಕೂಡ ಮಲ್ಲೇಶನಂತೆಯೇ ಶಕ್ತಿಯನ್ನು ಹೊಂದಿದೆ. ಹಾಗೆಯೇ ಅವು ದೇವಾಲಯದಲ್ಲಿ ಒಟ್ಟಾಗಿ ಕೆಲಸ ಮಾಡುತ್ತವೆ. ಮಲ್ಲೇಶ ಭ್ರಮೆಯಲ್ಲಿದ್ದಾಗ ಎತ್ತು ಸಾಮಾನ್ಯವಾಗಿರುತ್ತದೆ. ಇಷ್ಟು ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯದ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.